ಎಲ್ರಿಗೂ ನಮಸ್ಕಾರ. ಇಂದ್ರಧನುಹು ಅಸ್ಟ್ರೋ ಕೇರ್ಗೆ ಸ್ವಾಗತ. ಲಗ್ನ ಕುಂಡಲಿಯಲ್ಲಿ ಸನ್ಯಾಸ ಯೋಗವನ್ನು ಹೇಗೆ ನೋಡೋದು? ಒಬ್ಬ ವ್ಯಕ್ತಿ ತಾನು ಆಧ್ಯಾತ್ಮಿಕ ಮಾರ್ಗದೆಡೆಗೆ ಹೋಗ್ತೇನೆ, ಸನ್ಯಾಸತ್ವವನ್ನು ಸ್ವೀಕರಿಸ್ತೇನೆ, ಮೋಕ್ಷವಾದಂತಹ ಮನುಷ್ಯನ ಒಂದು ಜೀವನದ ಗುರಿಯ ಕಡೆಗೆ ನಾನು ಸಾಗ್ತೇನೆ, ಅದರೆಡೆಗೇ ಸಾಗೋದಕ್ಕೆ ಅನೇಕ ವಿಧವಾದಂತಹ ತ್ಯಾಗ ಕಷ್ಟ ಬಂದರೂ ಸಹಿತ ನಾನು ಮುನ್ನುಗ್ತೇನೆ, ಆ ರೀತಿಯಾದಂತಹ sanyasa yoga ಏನಾದರೂ ಜಾತಕದಲ್ಲಿ ಇದೆಯೇ? ಒಂದು. ಎರಡನೇದಾಗಿ, ಅವನು ಸನ್ಯಾಸಿಯಾಗಿ ಯಾವ ರೀತಿ ಬೆಳೆಯಬಲ್ಲ ಅಂದರೆ, ಅವನೊಬ್ಬ ಲೀಡರ್ ಆಗ್ತಾನ, ಅಂದರೆ ಅನೇಕ ಶಿಷ್ಯಂದ್ರನ್ನು ತಯಾರು ಮಾಡ್ಕೊಳ್ತಾನ, ಹಾಗೆಯೇ ಅನೇಕ ಭಕ್ತರು ಅವನಿಗಿರ್ತಾರ. ಜೊತೆಯಲ್ಲಿ ಕೊನೆಯವರೆಗೆ ತನ್ನ ಒಂದು ಆಧ್ಯಾತ್ಮಿಕ ಜ್ಞಾನದಿಂದ ಅನೇಕರನ್ನು ಸಹಿತವಾಗಿ ಆಧ್ಯಾತ್ಮಿಕತೆಯ ಕಡೆಗೆ, ಜೀವನದ ಸತ್ಯ ಮಾರ್ಗದ ಕಡೆಗೆ, ಸತ್ಯ ಭಕ್ತಿಯ ಕಡೆಗೆ ಅವನು ಕರ್ಕೊಂಡು ಹೋಗ್ತಾನ. ಆ ರೀತಿಯಾದಂತಹ ಒಂದು ಮಹಾನ್ ಸನ್ಯಾಸಿ ಆಗ್ತಾನ. ಈ ರೀತಿಯಾದಂತಹ ವಿಚಾರಗಳನ್ನು ನಾವು ಬಹಳ ಸಿಂಪಲ್ಲಾಗಿ, ಯಾಕೆ ಅಂತಂದರೆ ನಾವು ಕುಂಡಲಿಯನ್ನು ನೋಡುವಾಗ ಒಂದು ಆಳವಾಗಿ ಹೋದಾಗ ಅದು ಕೆಲವೊಮ್ಮೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು ನೋಡೋದು ಕುಂಡಲಿಯನ್ನು. ಆದರೆ ತುಂಬ ಸುಲಭವಾಗಿ ನಾವು ಅದನ್ನು ಹೇಗೆ ಕುಂಡಲಿಯಲ್ಲಿ ಗುರುತಿಸೋದು. ಮತ್ತು ಒಬ್ಬ ಸನ್ಯಾಸಿ ಅವನು ಭಕ್ತಿಯಿಂದ ಇರ್ಬೋದು, ಕೆಲವರು ಗುರು ಸಂಘದಿಂದ ಇರ್ಬೋದು, ಇನ್ನೂ ಕೆಲವರು ಅನೇಕ ಜ್ಞಾನವನ್ನು ಅರ್ಜನೆ ಮಾಡೋದ್ರ ಮುಖಾಂತರ ಇರ್ಬೋದು. ಈ ರೀತಿ ಹಲವಾರು ವಿಧಾನದ ಮೂಲಕ ತಮ್ಮ ಒಂದು ಸನ್ಯಾಸ ಜೀವನವನ್ನು ನಡೆಸ್ತಾ ಇರ್ತಾರೆ. ಅದರಲ್ಲಿ ಹಠಯೋಗಿಗಳು, ಜ್ಞಾನಯೋಗಿಗಳು, ಭಕ್ತಿಯೋಗಿಗಳು, ಹೀಗೆ ಹಲವಾರು ವಿಧಗಳಿವೆ. ಆದರೆ ವ್ಯಕ್ತಿ ಆಧ್ಯಾತ್ಮಿಕ ಜ್ಞಾನ ಸಂಪಾದನೆ ಮಾಡಿಕೊಂಡು ತಪಸ್ಸಾಧನೆಯಿಂದ ತನ್ನನ್ನು, ಅನೇಕರನ್ನು, ಅವರ ಒಂದು ಜೀವನವನ್ನು, ತನ್ನ ಜೀವನವನ್ನು ಬೆಳಕೊಳ್ಳೋದ್ರ ಜೊತೆಗೆ ಅವರ ಜೀವನವನ್ನು ಬೆಳಗಿಸ್ತಾನೆ. ಈ ರೀತಿಯಾದಂತಹ sanyasa yoga ಆತನ ಕುಂಡಲಿಯಲ್ಲಿದೆಯಾ, ಅಥವಾ ಒಂದು ಸನ್ಯಾಸಿಯಾಗಿ ಕೊನೆಯವರೆಗೂ ಸನ್ಯಾಸಿಯಾಗಿ ಉಳ್ಕೊಳ್ತಾನ? ಈ ರೀತಿಯಾದಂತಹ ಒಂದು ವಿಚಾರ ನಾವು ಇವತ್ತಿನ ದಿವಸ ಕುಂಡಲಿಯಲ್ಲಿ ನೋಡೋಣ. ಅದಕ್ಕೆ ಉದಾಹರಣೆಯಾಗಿ ಸ್ವಾಮಿ ವಿವೇಕಾನಂದರ ಕುಂಡಲಿಯನ್ನು ತೆಗೆದುಕೊಳ್ಳಲಾಗಿದೆ. ಭಾರತೀಯ ಸಂಸ್ಕೃತಿಯನ್ನು ವಿದೇಶದೆಡೆಗೂ ಹರಡಿ ಯುವಕರನ್ನು ಸಹಿತವಾಗಿ ಒಂದು ಮೋಟಿವೇಟ್ ಮಾಡಿ ಅವರನ್ನು ಸಹಿತವಾಗಿ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗಿಸಿದಂತಹ ಕೀರ್ತಿ ಸ್ವಾಮಿ ವಿವೇಕಾನಂದರದು. ಅಂತಹ ಮಹಾನ್ ಯೋಗಿ, ಮಹಾನ್ ತ್ಯಾಗಿ, ಮಹಾನ್ ಸನ್ಯಾಸಿ. ಅಂದರೆ ಒಂದು ವಿವೇಕಾನಂದರನ್ನು ನೋಡಿದಾಗ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ವಯಸ್ಸಾದವರವರೆಗೂ ಒಂದು ಸ್ಫೂರ್ತಿ ಬರುತ್ತೆ. ಅಂತಹ ಒಂದು ಸನ್ಯಾಸ ಜೀವನವನ್ನು ಅವರು ನಡೆಸಿದರು. ಹಾಗಾದರೆ ಅವರ ಕುಂಡಲಿಯಲ್ಲಿ ಸನ್ಯಾಸ ಯೋಗ ಯಾವ ರೀತಿಯಾಗಿತ್ತು, ಅಥವಾ ನಾವೊಂದು ಕುಂಡಲಿಯನ್ನು ನೋಡಿದಾಗ ಸನ್ಯಾಸ ಯೋಗವನ್ನು ನಾವು ಹೇಗೆ ಗುರುತಿಸ್ಬೋದು, ಅಥವಾ ವಿವೇಕಾನಂದರ ಹಾಗೆ ವಿಶೇಷವಾಗಿ ಒಂದು ಜಗತ್ತು ಗುರುತಿಸೋ ಹಾಗೆ ಅಥವಾ ಒಂದು ಜ್ಞಾನದಲ್ಲಿನೂ ತಪಸ್ಸಿನಲ್ಲಿ ಸಹ ಆಳವಾದ ರೀತಿಯಲ್ಲಿ ಮುಂದೆ ಹೋಗ್ತಕ್ಕಂಥ sanyasa yoga ಇದೆಯಾ, ಅದನ್ನು ಯಾವ ರೀತಿ ನೋಡೋದು ಅನ್ನೋದನ್ನು ನಾವೀಗ ಸಿಂಪಲ್ಲಾಗಿ ನೋಡೋಣ. ಇಲ್ಲಿ ಸ್ವಾಮಿ ವಿವೇಕಾನಂದರ ಕುಂಡ್ಲಿ ಇದೆ. ಇದನ್ನು ನಾವು ಯಾವ ರೀತಿ ನೋಡ್ತಕ್ಕಂಥದ್ದು ಸನ್ಯಾಸ ಯೋಗದಲ್ಲಿ. ಇಲ್ಲಿ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನಾಂಕ, ಸಮಯ, ಸ್ಥಳ ಇದೆ, ಹಾಗೆ ಅವರ ಕುಂಡ್ಲಿ ಸಹಿತ ಇದೆ. ಇಲ್ಲಿ ಲಗ್ನ ಧನುರ್ಲಗ್ನ, ಲಗ್ನಾಧಿಪತಿ ಗುರು 11ನೇ ಮನೆಯಲ್ಲಿದ್ದಾನೆ. ಅಂದರೆ ಗುರು ಬಲವಾಗಿರಬೇಕಾಗತ್ತೆ, ಲಗ್ನಾಧಿಪತಿ ಕೂಡ ಬಲವಾಗಿರಬೇಕಾಗತ್ತೆ. ಯಾಕೆ ಅಂತಂದರೆ ಒಂದು ಗುರು ತನಗೆ ನೀಡಿದಂತಹ ಎಲ್ಲ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ಮುಂದೆ ಸಾಗಬೇಕಾಗತ್ತೆ. ಅದಕ್ಕೆ ಗುರು ಚೆನ್ನಾಗಿರಬೇಕಾಗತ್ತೆ. ಇಲ್ಲಿ ಲಾಭದ ಸ್ಥಾನದಲ್ಲಿ ಗುರು, ಲಗ್ನಾಧಿಪತಿಯೂ ಆಗಿ ಗುರು ಕೂಡ ಸ್ಟ್ರಾಂಗ್ ಆಗಿದ್ದಾನೆ. ಇನ್ನು ಇಲ್ಲಿ ನಾವು ನೋಡಿದಾಗ ಸೂರ್ಯ ಸಹಿತ ಲಗ್ನದಲ್ಲೇ ಕುಳಿತಿದ್ದಾನೆ. ಅದಕ್ಕೆ ವಿವೇಕಾನಂದರ ಮುಖದಲ್ಲಿ ಒಂದು ತೇಜಸ್ಸನ್ನು ಕಾಣ್ಬೋದು, ಅತಿಯಾದ ಆತ್ಮವಿಶ್ವಾಸ ಮತ್ತು ಧೈರ್ಯ, ಸಾಹಸ ಇದೆಲ್ಲವನ್ನ ಅಲ್ಲಿ ಕಾಣ್ಬೋದು. ಮತ್ತು ತಾನು ಮಾಡುವ ಕಾರ್ಯದಲ್ಲಿ ಒಂದು ರೀತಿ ಅಧಿಕಾರಯುತವಾಗಿ ತನ್ನ ಕಾರ್ಯವನ್ನು ಅಧಿಕಾರಯುತವಾಗಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಲಗ್ನದಲ್ಲಿ ಸೂರ್ಯ ಇರ್ತಕ್ಕಂಥದ್ದು ಅವರನ್ನು ಒಂದು ರೀತಿ ಪ್ರಕಾಶಮಾನರನ್ನಾಗಿ, ದಿವ್ಯರನ್ನಾಗಿ ಮಾಡ್ತು. ಅಲ್ಲದೆಯೇ ಲಗ್ನಾಧಿಪತಿ 5ನೇ ಮನೆಯ ಜೊತೆಗೆ 9ನೇ ಮನೆಯ ಜೊತೆಗೆ ಕನೆಕ್ಷನನ್ನು ಹೊಂದಿದಾಗ ಅಥವಾ 5ನೇ ಮನೆಯ ಅಧಿಪತಿ 9ನೇ ಮನೆಯ ಅಧಿಪತಿ ಲಗ್ನದಲ್ಲಿ ಕುಳಿತಾಗ ಅಥವಾ ಲಗ್ನಾಧಿಪತಿ 5, 9 ಮನೆಯಲ್ಲಿದ್ದಾಗ, ಈ ರೀತಿ ಇದ್ದಾಗ ಅಲ್ಲಿ ಟೋಟಲಿ ಲಗ್ನ 5, 9 ಮನೆಯ ಜೊತೆಗೆ ಕನೆಕ್ಷನನ್ನು ಹೊಂದಿರಬೇಕು ಅಥವಾ ಲಗ್ನಾಧಿಪತಿ ಸಂಬಂಧವನ್ನು ಹೊಂದಿರಬೇಕು. ಈ ರೀತಿ ಇದ್ದಾಗ ಅಲ್ಲಿ sanyasa yoga ಬಲವಾಗಿರೋದಕ್ಕೆ ಅದು ಸಹಾಯ ಮಾಡುತ್ತೆ. ಇಲ್ಲಿ 9ನೇ ಮನೆಯ ಅಧಿಪತಿ ಸೂರ್ಯ ಲಗ್ನದಲ್ಲೇ ಕುಳಿತಿದ್ದಾನೆ. ಅದಕ್ಕೆ ಒಂದು ಜ್ಞಾನ, ಆಧ್ಯಾತ್ಮಿಕ ತಿಳುವಳಿಕೆ ಅಷ್ಟೊಂದು ಉನ್ನತವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಗುರು ಕೊಟ್ಟಿದ್ದನ್ನು ಹಂಚುವಂಥದ್ದು, ಅದನ್ನು ಒಂದು ದಿವ್ಯವಾದ ರೀತಿಯಲ್ಲಿ ಅದನ್ನು ಬೆಳಗಿಸ್ತಕ್ಕಂಥದ್ದು, ಅದರ ಕೀರ್ತಿಯನ್ನು ಎಲ್ಲೆಡೆಗೆ ಹರಡ್ತಕ್ಕಂಥದ್ದು, ಅಂತಹ ಒಂದು ಶಕ್ತಿ ಸೂರ್ಯ ಲಗ್ನದಲ್ಲಿರೋದ್ರಿಂದ ಅವರಿಗೆ ಪ್ರಾಪ್ತವಾಯಿತು. ಇನ್ನು ಎರಡನೇ ಮನೆಯಲ್ಲಿ ನಾವು ಶುಕ್ರ ಮತ್ತು ಬುಧನನ್ನು ನೋಡ್ಬೋದು. ಎರಡನೇ ಮನೆಯಲ್ಲಿ ಬುಧ ಮಾತಿಗೆ ಕಾರಕ. ಎರಡನೇ ಮನೆ ಮಾತಿನ ಮನೆ, ಮಾತಿನ ಮನೆಯಲ್ಲೇ ಬುಧ ಕುಳಿತಿರೋದ್ರಿಂದ ಅವರ ಮಾತು ಬಹಳಷ್ಟು ಜನರಿಗೆ ತುಂಬ ಇಂಪಾಗಿ ಕೇಳಿಸ್ತಾ ಇತ್ತು. ಮತ್ತು ಬಹಳಷ್ಟು ಅವರಿಗೆ ಅವರ ಮಾತುಗಳನ್ನ ಜನರು ಒಂದು ಆಕರ್ಷಣೆಗೆ ಒಳಗಾಗ್ತಾ ಇದ್ರು ಅಂತಕ್ಕಂಥದ್ದು. ಮತ್ತು ಶುಕ್ರ ಕೂಡ ಜೊತೆಯಲ್ಲಿದ್ದಾನೆ. ಶುಕ್ರ ಜೊತೆಯಲ್ಲಿದ್ದಾಗ ಏನಾಗುತ್ತೆ ಅಲ್ಲಿ ಅದನ್ನು ಒಂದು ಸುಂದರವಾಗಿ, ಅಂದರೆ ಪದಗಳನ್ನು ಸುಂದರವಾಗಿ ಬಳಸ್ತಕ್ಕಂಥದ್ದು ಸಹ ವಿವೇಕಾನಂದರಿಗೆ ಒಂದು ಕಲೆ ಇತ್ತು. ಯಾಕೆ ಅಂತಂದರೆ ಬುಧ ಶುಕ್ರ ಅಂದರೆ ಒಂದು ಕಲಾತ್ಮಕವಾಗಿ ಮಾತನಾಡ್ತಕ್ಕಂಥದ್ದು. ಹಾಗೆಯೇ ಸನ್ಯಾಸ ಯೋಗಕ್ಕೆ ಮುಖ್ಯವಾಗಿ ಏನು ಹಾಗಾದರೆ ಕಾಂಬಿನೇಷನ್ ಇರಬೇಕು ಅಥವಾ ಯುತಿ ಇರಬೇಕು, ಗ್ರಹಗಳ ಯುತಿ. ಶನಿ ಚಂದ್ರ ಯುತಿ, ಅದರಲ್ಲಿ ಕೇತು ಕನೆಕ್ಟ್ ಆದರೆ ಅಥವಾ ಗುರು ಕನೆಕ್ಟ್ ಆದರೆ ಏನಾಗುತ್ತೆ ಅಲ್ಲಿ sanyasa yoga ಅಥವಾ ದೃಷ್ಟಿ ಇರಬೇಕು ಅಥವಾ ಅವೆಲ್ಲ ಒಟ್ಟಿಗೆ ಸೇರಿರಬೇಕು. ಈ ರೀತಿ ಇದ್ದಾಗ ಏನಾಗುತ್ತೆ ಅಲ್ಲಿ ವಿಶೇಷವಾಗಿ sanyasa yoga ಅನ್ನೋದು ಏರ್ಪಡತ್ತೆ. ಇಲ್ಲಿ ಶನಿ ಮತ್ತು ಚಂದ್ರ ಒಟ್ಟಿಗಿದ್ದಾರೆ. ಆ ಶನಿ ಮತ್ತು ಚಂದ್ರನ ಮೇಲೆ ಕೇತುವಿನ ದೃಷ್ಟಿ ಇದೆ. ಕೇತುವಿನ ಐದನೇ ದೃಷ್ಟಿ ಶನಿ ಮತ್ತು ಚಂದ್ರನ ಮೇಲಿದೆ.
ಹಾಗೆಯೇ ನಾವು ಇಲ್ಲಿ ಗಮನಿಸಿದಾಗ ಶನಿ ಮತ್ತು ಚಂದ್ರ 10ನೇ ಮನೆಯಲ್ಲಿದ್ದಾರೆ. ಅಂದರೆ ಈ ಒಂದು sanyasa yoga 10ನೇ ಮನೆಯಲ್ಲಿ ಏರ್ಪಟ್ಟಾಗ, ವಿಶೇಷವಾಗಿ ಈ sanyasa yoga ಕೇಂದ್ರ ಮತ್ತು ತ್ರಿಕೋನದಲ್ಲಿ ಉಂಟಾದಾಗ ಒಂದು ವಿಶೇಷ ಬಲ ಕೊಡುತ್ತೆ. ಅದರಲ್ಲೂ ಎಸ್ಪೆಷಲಿ 10ನೇ ಮನೆಯಲ್ಲಿದ್ದಾಗ ಅದು ತೀವ್ರತರನಾದಂಥ sanyasa yoga. ಅಂದರೆ ಏನು ಒಂದು ಲೀಡರ್ ಆಗಿ ಒಂದು ಅನೇಕ ಶಿಷ್ಯಂದ್ರನ್ನ ತಯಾರು ಮಾಡ್ತಕ್ಕಂಥದ್ದು, ಅನೇಕರಿಗೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ವಿಶೇಷ ಮಹಾನ್ ಸನ್ಯಾಸಿಯಾಗಿ ಬೆಳೀತಕ್ಕಂತಹ ಯೋಗವನ್ನು ಅದು ಸೂಚಿಸುತ್ತೆ. ಅಂದರೆ ವಿಶೇಷವಾಗಿ 10ನೇ ಮನೆ ಜೊತೆಗೆ ಕನೆಕ್ಷನ್ ಇದ್ದಾಗ, ಮತ್ತು ತ್ರಿಕೋನ ಮತ್ತು ಕೇಂದ್ರದಲ್ಲಿದ್ದಾಗಲೂ ಬಲವಾಗಿರುತ್ತೆ, ಬಟ್ಟು 10ನೇ ಮನೆಯಲ್ಲಿದ್ದಾಗ ಈ ರೀತಿ ವಿಶೇಷವಾಗಿರುತ್ತೆ. ಈ ಥರ ಇಲ್ಲಿ ಅವರದ್ದು ಶನಿ ಮತ್ತು ಚಂದ್ರ ಜೊತೆಗೆ ಕೇತುವಿನ ದೃಷ್ಟಿ ಅಲ್ಲಿ 10ನೇ ಮನೆಯ ಮೇಲೆ ಇದ್ದಿದ್ದರಿಂದ ಅವರು ಆ ರೀತಿ ಬೆಳೆಯೋದಕ್ಕೆ ಅಲ್ಲಿ ಸಾಧ್ಯವಾಯಿತು. ಮತ್ತು ವಿಶೇಷವಾಗಿ ಒಂದು ವೇಳೆ ಈ ಯೋಗ 8ನೇ ಮನೆಯಲ್ಲಿ ಏರ್ಪಡ್ತು, ಅಂದರೆ ಲಗ್ನದಿಂದ 8ನೇ ಮನೆಯಲ್ಲಿ ಆಯಿತು, ಅಥವಾ ಈ ಒಂದು ಯೋಗ ಇದ್ದಂಥ ಸ್ಥಳದಲ್ಲಿ ಬಹಳ ಪ್ರಬಲವಾಗಿ ಗ್ರಹಗಳು ಅಸ್ತಂಗತ ಆದಾಗ, ಅಂದರೆ ಸನ್ಯಾಸ ಮಾರ್ಗದಲ್ಲಿ ಅವನು ಸಾಗಿದ್ರೂ ಅರ್ಧದಲ್ಲಿ ವಾಪಸ್ಸು ಬರ್ತಕ್ಕಂತಹ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಇದೇ ಯೋಗದಲ್ಲಿ ಮುಂದುವರಿಬೇಕು ಅಂತಂದರೆ ಈ ಒಂದು ಯೋಗಗಳು ಕೇಂದ್ರ ತ್ರಿಕೋನದಲ್ಲಿ ಏರ್ಪಡಬೇಕು. ಹಾಗೆ 10ನೇ ಮನೆಯಲ್ಲಿದ್ದರೆ ವಿಶೇಷ ಅಥವಾ ಮಹಾನ್ ವ್ಯಕ್ತಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಅಥವಾ ಒಬ್ಬ ಲೀಡರ್ ಆಗಿ ಅನೇಕರನ್ನು ತನ್ನ ಜೊತೆ ತೆಗೆದುಕೊಂಡು ಹೋಗುವಂಥ ಸಾಧ್ಯ ಆಗುತ್ತೆ. ಜೊತೆಗೆ ಗುರು ಬಲವಾನ್ ಇರಬೇಕು. ಹಾಗೆಯೇ ಅಲ್ಲಿ ಮುಖ್ಯವಾಗಿ ಗಮನಿಸಬೇಕು, ಸರಿ ಯೋಗ ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ, ಸನ್ಯಾಸಿ ಆಗ್ತಾನೆ, ಹಾಗಲ್ಲ, ಅಲ್ಲಿ ದೋಷರಹಿತವಾಗಿರಬೇಕು. ಅಂದರೆ ಮುಖ್ಯವಾದಂತಹ ದೋಷ ಏನು ಒಂದು ಕುಂಡಲಿಯಲ್ಲಿ, ಲಗ್ನ ಕುಂಡಲಿಯಲ್ಲಿ ಇದ್ದಾಗ, ಅಂದರೆ ಸಣ್ಣ ಸಣ್ಣ ಪುಟ್ಟದು ಕರ್ಮ ದೋಷಗಳು ಇರ್ತವೆ, ಆದರೆ ಒಬ್ಬ ಸನ್ಯಾಸಿಯಾಗಿ ಮುಂದುವರಿಬೇಕಾದ್ರೆ ಅವನನ್ನು ವಾಪಸ್ ಎಳೆಯುವಂತಹ ಯಾವುದೇ ಅಲ್ಲಿ ಕರ್ಮ ದೋಷಗಳಾಗಲಿ ಇರಬಾರ್ದು. ಅಂದರೆ ಅವನನ್ನು ಅದರಿಂದ ವಿಮುಖ ಮಾಡುವಂಥದ್ದು. ಆ ರೀತಿ ಕರ್ಮ ದೋಷಗಳು ಇದ್ದಾಗ ಅಥವಾ ವಿಶೇಷವಾದಂತಹ ದೊಡ್ಡ ದೊಡ್ಡ ದೋಷಗಳಿದ್ದಾಗ ಅಲ್ಲಿ ಸಮಸ್ಯೆ ಆಗತ್ತೆ. ಅಂದರೆ ಆ ಜೀವನದಲ್ಲಿ ಮುಂದೆ ಒರೆಯೋದಕ್ಕಾಗೋದಿಲ್ಲ, ಸಾಧನೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅದನ್ನೂ ಕೂಡ ಅಲ್ಲಿ ಗಮನಿಸಬೇಕಾಗತ್ತೆ.
ಗಮನಿಸಿ ಅಲ್ಲಿ ನಿರ್ಣಯ ತಗೊಳ್ಳೋದು ಉತ್ತಮ. ಇದಾಗಿತ್ತು ಸನ್ಯಾಸ ಯೋಗದ ಬಗ್ಗೆ. ಹಾಗೆಯೇ ನಾವು ಸನ್ಯಾಸ ಯೋಗವನ್ನು ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕತೆಯ ಕಡೆಗೆ ಹೊರಟಾಗಲೂ ಅದನ್ನು ಗಮನಿಸ್ಬೋದು, ಅಥವಾ ಒಬ್ಬ ವ್ಯಕ್ತಿ ಮುಂದೆ ಆ ರೀತಿಯೂ ಆಗ್ಬೋದು, ಅದಕ್ಕೆ ವಿವಾದ ಸಂದರ್ಭದಲ್ಲಿನೂ ಒಮ್ಮೆ ಚೆಕ್ ಮಾಡ್ಬೋದು. ಆದರೆ ಅದನ್ನು ಒಂದು ರೀತಿ ಕೂಲಂಕುಷವಾಗಿ ಸರಿಯಾದ ರೀತಿಯಲ್ಲಿ ನೋಡೋದು ಉತ್ತಮ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.